ಎಲ್ರಿಗೂ ನಮಸ್ಕಾರ. ಗರ್ಭಕಂಠದ ಕ್ಯಾನ್ಸರ್ ತಡೆಗೆ ಲಸಿಕೆ ವ್ಯವಸ್ಥೆ ಮಾಡಿ: ಸುಧಾ. ರಾಜ್ಯಸಭೆಯಲ್ಲಿ ಸಂಸದೆ ಮೊದಲ ಭಾಷಣ. ಗರ್ಭಕಂಠದ ಕ್ಯಾನ್ಸರ್ ತಡೆಯಲು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಲಸಿಕೆ ಕಾರ್ಯಕ್ರಮ ನಡೆಸುವಂತೆ ರಾಜ್ಯಸಭಾ ಸದಸ್ಯೆ ಸುನೀತಾ ಮೂರ್ತಿ ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಮೇಲೆ ಚರ್ಚೆಯಲ್ಲಿ ಆಗ್ರಹ ಮಾಡಿದ್ದಾರೆ. ಜೊತೆಗೆ ದೇಶೀಯ ಪ್ರವಾಸೋದ್ಯಮವನ್ನು ಉತ್ತೇಜಿಸುವಂತೆ ಮನವಿ ಮಾಡಿದ್ದಾರೆ. ರಾಜ್ಯಸಭೆಯಲ್ಲಿ ಮೊದಲ ಭಾಷಣ ಮಾಡಿದ ಸುಧಾ, ಗರ್ಭಕಂಠದ ಕ್ಯಾನ್ಸರ್ ತಡೆಗಟ್ಟಲು 9ರಿಂದ 10 ವರ್ಷದ ಹೆಣ್ಮಕ್ಕಳಿಗೆ ಲಸಿಕೆಯೊಂದು ಕೊಡಲಾಗುತ್ತದೆ. ಪ್ರಸ್ತುತ ಇದರ ಬೆಲೆ 1400 ಇದು. ಸರ್ಕಾರ ಮಧ್ಯಪ್ರವೇಶಿಸಿದ್ದು ಇದನ್ನು 700ಕ್ಕೆ 800ಕ್ಕೆ ಇಳಿಕೆ ಮಾಡಿದರೆ ಅನೇಕರಿಗೆ ಸಹಾಯವಾಗುತ್ತದೆ. ಕೋವಿಡ್ ವೇಳೆ ನಡೆಸಿದಂತೆ ಇದಕ್ಕೆ ಸಂಬಂಧಿಸಿದ ಲಕ್ಷ ಲಸಿಕಾ ಕಾರ್ಯಕ್ರಮ ಆಯೋಜಿಸಬೇಕು ಮನವಿ ಮಾಡಿದರು. ಜೊತೆಗೆ ಭಾರತದ 47 ಸ್ಥಳಗಳನ್ನು ವಿಶ್ವ ಪಾರಂಪರಿಕ ತಾಣಗಳೆಂದು ಗುರುತಿಸಲಾದರೂ 57 ಜಾಗಗಳಿಗೆ ಆಸ್ಥಾನ ಸಿಗುವುದು ಬಾಕಿ ಇದೆ. ಅವುಗಳನ್ನು ಅಭಿವೃದ್ಧಿಯ ಬಗ್ಗೆ ಗಮನ ಹರಿಸಿ ಉತ್ತೇಜಿಸಬೇಕೆಂದು ಹೇಳಿದರು. ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣ ಹಿಂಬದಿ ದ್ವಾರದಿಂದ ಬಿಟಿಸಿಎಂ ಬಸ್ ಸೇವೆ. ಬಿಎಂಟಿಸಿ ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣ ಹಿಂಭಾಗದ ದ್ವಾರದಿಂದ ರಾಮಮೂರ್ತಿ ನಗರ ಮೇಲ್ಸೇತುವೆವರೆಗೆ ಜುಲೈ 3ರಿಂದ ಬಸ್ ಸೇವೆ ಆರಂಭಿಸಲಿದೆ. ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದ ಹಿಂಬದಿ ದ್ವಾರದಿಂದ ಹೊರಡುವ bus B Channasandra, SIB bank, Kasturinagar ಎರಡನೇ ಹಂತ, ಬೆನ್ನಿಗಾನಹಳ್ಳಿ ಮೇಲ್ಸೇತುವೆ, ಸದಾನಂದ ನಗರದ ಮಾರ್ಗದಲ್ಲಿ ಸಂಚರಿಸಿ ರಾಮಮೂರ್ತಿ ನಗರ ಮೇಲ್ಸೇತುವೆಗೆ ತಲುಪಲಿದೆ ಎಂದು ಬಿಎಂಟಿಸಿ ತಿಳಿಸಿದೆ. ನಾಳೆ ನೀರಿನ ಅದಾಲತ್. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಉಪವಿಭಾಗದಲ್ಲಿ ಜೂನ್ 4ರಂದು ಬೆಳಗ್ಗೆ 9:30ರಿಂದ 11ರವರೆಗೆ ನೀರಿನ ಅದಾಲತ್ ನಡೆಯಲಿದೆ. ನೀರಿನ ಬಿಲ್ಲು, ನೀರು, ಒಳಚರಂಡಿ ಸಂಪರ್ಕ ಕಲ್ಪಿಸುವಲ್ಲಿ ವಿಳಂಬ, ಯಾವುದೇ ರೀತಿಯ ಕೊರತೆಗಳು ಇದ್ದರೆ ಅದಾಲತಿನಲ್ಲಿ ಭಾಗವಹಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಸಾರ್ವಜನಿಕರು ಸಹಾಯವಾಣಿ 1916, ವಾಟ್ಸಪ್ 87622888 ಮೂಲಕ ದೂರು ನೀಡಬಹುದೆಂದು ಹೇಳಲಾಗಿದೆ. ತ್ಯಾಜ್ಯ ಕಂಪನಿಗೆ ಬಿಬಿಎಂಪಿ 27 ಇಂಜಿನಿಯರಿಂಗ್ ವರ್ಗ. ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಕಂಪನಿಗೆ ಬಿಎಸ್ಡಬ್ಲ್ಯೂಎಂಎಲ್ ಬಿಬಿಎಂಪಿಯ 27 ಇಂಜಿನಿಯರ್ಗಳನ್ನು ವರ್ಗಾವಣೆ ಮಾಡಿ ಬಿಬಿಎಂಪಿ ಮುಖ್ಯ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ನಗರದಲ್ಲಿ ಮನೆಗಳಿಂದ ಕಸ ಸಂಗ್ರಹಣೆ, ವಿಲೇವಾರಿ ಜವಾಬ್ದಾರಿಯನ್ನು ಜೂನ್ನಿಂದ ಬಿಎಸ್ಡಬ್ಲ್ಯೂಎಂಎಲ್ಗೆ ವಹಿಸಲಾಗಿದೆ. ಇದೀಗ ಕಂಪನಿಯಡಿ ಕಾರ್ಯನಿರ್ವಹಿಸುವ 27 ಇಂಜಿನಿಯರ್ಗಳನ್ನು ವರ್ಗಾವಣೆ ಮಾಡಿ ಆದೇಶಿಸಲಾಗಿದೆ. 27 ಇಂಜಿನಿಯರ್ಗಳ ಪೈಕಿ ಒಬ್ಬರು ಮುಖ್ಯ ಇಂಜಿನಿಯರ್, ಐದು ಮಂದಿ ಕಾರ್ಯಪಾಲಕ ಇಂಜಿನಿಯರ್, 18 ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಹಾಗೂ ಮೂವರು ಸಹಾಯಕ ಇಂಜಿನಿಯರ್ಗಳಿದ್ದಾರೆ. ಬಹುತೇಕ ಇಂಜಿನಿಯರ್ಗಳು ಈಗಾಗಲೇ ಎರವಲು ಸೇವೆಯ ಮೇಲೆ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈಗ ವರ್ಗಾವಣೆ ಮಾಡಲಾಗಿದೆ.
ವರ್ಗಾವಣೆಗೊಂಡಿರುವ ಇಂಜಿನಿಯರ್ಗಳು ಕಂಪನಿಯ ನೀತಿ ನಿಯಮಕ್ಕೆ ಒಳಪಟ್ಟಿರುತ್ತಾರೆ. ಕಂಪನಿಯ ಅಧ್ಯಕ್ಷರು ಉಸ್ತುವಾರಿ ಅಧಿಕಾರಿಗಳ ನಿರ್ದೇಶನದಂತೆ ಕಾರ್ಯನಿರ್ವಹಿಸಬೇಕು. ಈ ಇಂಜಿನಿಯರ್ಗಳಿಗೆ ಕಂಪನಿಯು ಇನ್ನು ಮುಂದೆ ವೇತನ ಮತ್ತು ಭತ್ಯೆ ಪಾವತಿಸಬೇಕು. 11 ಹುದ್ದೆಗೆ ಅಧಿಕ ಪ್ರಮಾಣದ ಮೇಲೆ ಕಾರ್ಯನಿರ್ವಹಿಸುವುದಕ್ಕೆ ಕೋರಿಕೆ ನಿಲ್ಲಿಸುವಂತಿಲ್ಲ. ಕರ್ತವ್ಯ ಲೋಪ ಎಸಗಿದರೆ ಕ್ರಮ ಕೈಗೊಳ್ಳುವುದಕ್ಕೆ ಬಿಬಿಎಂಪಿಗೆ ಮಾಹಿತಿ ನೀಡಬೇಕೆಂದು ಷರತ್ತು ವಿಧಿಸಿ ಮುಖ್ಯ ಆಯುಕ್ತರು ಆದೇಶಿಸಿದ್ದಾರೆ. 1,700 ಕೋಟಿ ವೆಚ್ಚದಲ್ಲಿ 97 ರಸ್ತೆ ವೈಟ್ ಟಾಪಿಂಗ್. ಒಟ್ಟು 133 ಕಿಲೋಮೀಟರ್ ಉದ್ದದ ರಸ್ತೆ ಕಾಮಗಾರಿ ಆರಂಭಿಸಲು ಸಿದ್ಧತೆ ಮಾಡಿಕೊಳ್ಳಿ. ವೈಟ್ ಟಾಪಿಂಗ್ ಬಳಿಕ ಮತ್ತೆ ರಸ್ತೆ ಅಗಲ ಇಲ್ಲ ಒಪ್ಪಿಗೆ. ನಗರದಲ್ಲಿ 1,700 ಕೋಟಿ ವೆಚ್ಚದಲ್ಲಿ ಕೈಗೊಂಡಿರುವ 137 ಕಿಲೋಮೀಟರ್ ಉದ್ದದ 99 ರಸ್ತೆಗಳನ್ನು ವೈಟ್ ಟಾಪಿಂಗ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸುವ ಕಾಮಗಾರಿ ಆರಂಭಿಸಲು ಸಿದ್ಧತೆ ಮಾಡಿಕೊಳ್ಳುವಂತೆ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಮಂಗಳವಾರ ಬೆಂಗಳೂರಿನ ಜಲಮಂಡಲ, ಸಂಚಾರಿ ಪೊಲೀಸ್, ಬೆಸ್ಕಾಂ, ಕೆಪಿಟಿಸಿಎಲ್, ಬಿಬಿಎಂಪಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಮನ್ವಯ ಸಭೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಯೋಜನಾ ವಿಭಾಗದಿಂದ 800 ಕೋಟಿ ವೆಚ್ಚದಲ್ಲಿ 60 ಕಿಲೋಮೀಟರ್ ಉದ್ದದ 43 ರಸ್ತೆಗಳು ಹಾಗೂ ರಸ್ತೆ ಮತ್ತು ಮೂಲಸೌಕರ್ಯ ವಿಭಾಗದಿಂದ 900 ಕೋಟಿ ವೆಚ್ಚದಲ್ಲಿ 71 ಕಿಲೋಮೀಟರ್ ಉದ್ದದ 56 ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತದೆ. ಒಟ್ಟು 15 ಪ್ಯಾಕೇಜ್ ಪೈಕಿ 13 ಪ್ಯಾಕೇಜ್ಗಳು ಈಗಾಗಲೇ ಅಂತಿಮಗೊಂಡಿದ್ದು, ಗುತ್ತಿಗೆದಾರರಿಗೆ ಕಾರ್ಯಾದೇಶ ನೀಡಲಾಗಿದೆ. ಇನ್ನೆರಡು ಪ್ಯಾಕೇಜ್ಗಳು ಸರ್ಕಾರದ ಹಂತದಲ್ಲಿದೆ. ಶೀಘ್ರ ಕಾಮಗಾರಿ ಆರಂಭಿಸಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತದೆ ಎಂದರು.